ಸೌಂಡ್ ಹೆಂಗ್ ಮಾಡ್ತದೆ ಚಾರ್ವಿ? ತಿನ್ಕೋ ತಿನ್ಕೋ.
ಅಮ್ಮ ಓನ್ಮ ಬೇಡ, ಹೋಗಿ ನೀನು. ಬಾಯ್ಲಿ, come come this side. Charvi come, ಬಾ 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 ಬಾಲ ಮಗಳೇ. ಹಾಂ, ಹಿಂಗೆ ಜಾಣ ಮಗಳು ನೀನು. Come come. ಏನು ಮೂತಿ ಎಲ್ಲ ಒದ್ದೆ, ಹೋಗಿ ಒರೆಸ್ಕೋ ಹೋಗು. ಒರ್ಸ ಕೇಳಲ್ಲಿ. ಚಾರ್ವಿ ಇಲ್ಲಿ ಅಮ್ಮ ಬಾಯ್, ನಾನು ಹೋಯ್ತೀನಿ, ನಾನು ಹೋಯ್ತೀನಿ, ಬಾಯ್.
हुआ. I think the turnaround happened mainly when Mitchell Santner saw uh, turned that ball to Karun Nair, and the, the
ಬಂಗಾಳಿ ಬಂಗಾಳಿ ಬಂಗಾಳಿ. ಹೋ
ಅಮ್ಮ
way that ball spun, all of a sudden we realized that, you know what, we are in it.
ಬಾ ಬಾ ಇಲ್ಲಿ.
Because I think Karun Nair played one of the nicest innings which I've seen. You know, he took us by surprise.
ನಂಗೆ ನಿದ್ದೆ ಬರ್ತೈತೆ.
Uh, we didn't really much had options, you know, the way he
ಮಲ್ಕೊಂಡ ಅಪ್ಪ.
ಯಾಕೆ ಬತ್ತೀಯಾ?
was batting. Uh, but I think that ball, how it spun, that, that's when we were able to get spin and kind of create more pressure and ask them to play.
ಯಾಕೆ ಬತ್ತೀಯ?
अब हम अच्छी जगह पर आपको बॉल लाए आप अच्छा शॉट मार लो, बहुत बढ़िया, बहुत
ಚಾರ್ವಿ ಥೂ.
ಬಿಡಲೇ.
बढ़िया. हम I think the focus became laser
ಏಯ್
ಅಮ್ಮ
focus, जहां हम अपने एग्जीक्यूशन पे ज्यादा ध्यान देने लगे rather than
ಏಯ್, ಇವಳು ಚಿಕನ್ ಹಾಕ್ಬೇಡ ನೀನು, ಕಡಿತಾಳೆ.
ಇಲ್ಲಿ ನೋಡಿಲಿ Bangari,
कि you know what will happen, we will lose the game or no.
ಏಯ್
We realize that we don't have that uh, uh, margin of error अभी. Let's focus on pitching the ball right uh, from line and length.
ಹೋಗು. ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು?
Um, and that's when we started to
ಹೋಗೋಳದ್ರ ನೀನು ಹೋಗು.
ಇಲ್ಲಿ ಚಾರ್ವಿ.
see the game started getting थोड़ा tight होने लगा game. I can see that, you know, the Delhi batters also started getting more tentative.
chicken ತಿಂದು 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 ನನ್ನೆಲ್ಲ ಕಡಿತಾಳೆ ಇವಳು. ಹೋಗು, ಬೇಡ.
And where I believe the game kind of uh, changed was when Bolty bowled those six yorkers.
ಅವಳು ನಾಕಿಂಗ್ ಕರ್ಕೊಂಡು ಹೋಗೋದು ರೂಢಿ ಮಾಡಿನ.
You know, it went for only three runs.
ನನ್ನ ಕೈಲಿ ಬಾಚಕ್ಕಾಗಲ್ಲ, ಆ Smell ನನಗೆ ತಡಿಯೋಕ್ಕಾಗ್ತಾ ಇಲ್ಲ ಮನೆ ಒಳಗಡೆ.
And, uh, you know, I think credit goes to my support uh, because they go
ಮನ್ಗೆ ಬಿಡಲ್ಲ ಕಣ್ರಿ.
ಎಲ್ಲ ಒಳಗೆ ಮಾಡ್ತಾಳೆ.
behind the scene, they go work on, understand which batter has which weaknesses.
ನಾಲ್ಕು ತಿಂಗಳಾಯ್ತು ಇನ್ನು ಕರ್ಕೊಂಡು ಹೋಗ್ಬೋದು ಆಚೆ. ಅಮ್ಮ
Um, you know, we realize
but ಅದು
ಆಗಲ್ಲ ತಾನೆ ರೋಡಲ್ಲಿ.
जो shorter side था,
ಯಾರಿಗೆ ಯಾಕೆ ನಡೆಯಲ್ಲ?
ನಮ್ಮನ್ನ ನಡೆಯಲ್ಲ ಅಷ್ಟೇ, ನಾವು ನಡೆಯಲ್ಲ.
batter were not expecting that.
ಅವಳು ಚೆನ್ನಾಗೇ ಓಡ್ತಾಳೆ,
So they felt too
ಹುಚ್ಚನಾಗ ಹೋದಂಗೆ ಹೋಯ್ತಾಳೆ.
ಕಲ್ಲು
OT, and
ಕೈಗೆ
ಅವೆಲ್ಲ ಇರ್ತಾವಲ್ಲ,
then the way he landed those
ಸಿಗಲ್ಲ ರೋಡಿಗೆ ಬಿಟ್ಬಿಟ್ರೆ.
ಹಾಂ, ರೋಡಲ್ಲಿ ಓಡುತ್ತಾ?
Yorkers just made us realize that, you know what, now we are in it.
ಹುಚ್ಚನಾಗ ಹೋದಂಗೆ ಹೋಯ್ತಾಳೆ.
Now we are going to be in top of it.
ಮಧ್ಯಾಹ್ನ ಅಲ್ಲಿಗಾನ ಓಡೋಳೆ.
Let's be as ruthless as possible as one.
ಏನಂತೆ ಸಾಗರದ duty?
ಬೆಳಗ್ಗೆ.
And then obviously, uh, those runouts were,
ಏ ಏನಿಲ್ಲಂತೆ.
ಗೊತ್ತಿಲ್ಲ,
ಏನು duty?
uh, you know, outstanding for us.
ಯಾರು ಗೊತ್ತು?
It changed a lot of things.
Charvi, ಅಮ್ಮ
ಹತ್ತುವರೆಗೆ ಇಲ್ಲಿರಬೇಕು ಅಂದ.
He does. Oh, they're going to take one a run out chance again. He's gone. He's gone.
ಅಮ್ಮ ಇಲ್ಲಿ
ಯಾವುದು ಇದು ಚಾರ್ಜ್ ಹಾಕಬೇಕು ಮೊಬೈಲು? ಯಾವುದೋ ಚಾರ್ಜಲ್ಲಿ, ಅದೇ ಚಾರ್ಜಲ್ಲಿ
ಹಾಂ ಹಾಕಿ, ಯಾವುದೋ ಒಂದು ಹಾಕಿ. ವೀಡಿಯೋನಾದರೂ ಆನ್ ಮಾಡಿಬಿಡ್ರಿ.
ಮಾಡಿಲ್ಲ ನಾನು.
ಯಾವುದು ಫಸ್ಟ್ ವೀಡಿಯೋ ಆನ್ ಮಾಡಿಬಿಟ್ರಿ.
ಬೊಂಗಾಲು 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 ಬೊಂಗಾಲು
ಅಮ್ಮ ಇಲ್ಲಿ
ಬಾ.
ಚಾರ್ವಿ ಮಗಳು
ಇಲ್ಲ ನನಗೆ ಹಿಂಗೆ ಆಡ್ಕೊಂಡಿರ್ತೀನಿ ಜೊತೆಲಿ. ಎಲ್ಲಿಗೆ ಹೋಯ್ತಿದ್ಯಾ? ಯಾರು ಹೋಯ್ತಾರ ಅದೇ ನಂಗೆ ಗೊತ್ತು. ಬಾ ಹೇಳ್ತೀನಿ.
ಬಾ, ಹೋಗ್ಬೇಡ ಇಲ್ಲಿ. ಅಮ್ಮ ಅಲ್ಲೋಡು, ಇಲ್ತಾ ಇಲ್ಲಿ ಬಾರ ಇಲ್ಲಿ. ತಾ ಚಾರ್ವಿ. ಓನ್ ಪೋಸ್ ಕೊಡುತ್ತೆ ನನ್ನ ಮಗಳು.
ಎಲ್ಲ ಬಟ್ಲು?
ಗೊತ್ತಿಲ್ಲ, ಅವಳು ಬಟ್ಲಿಗೆ ಬರ ಬಂದ್ಬಿಟ್ಟಿರೋದು, ಏನು ತರಕ್ಕಾಗಲ್ಲ ಇನ್ನು.
ಏಕೆ?
ಅಯ್ಯೋ ಮುಚ್ಚು ಮಾಡಿಕೊಂತಾಳೆ ತಗೊಂಡೋಗಿ ತಗೊಂಡೋಗಿ ಎಲ್ಲಿ ಹುಡುಕೊಳ್ಳೋದು ನಾವು? ಎಷ್ಟು ಅಂತ ನೋಡೋದು? ಈ ಹುಡುಕೊಂಬಂದಂಗೆ ಮುಚ್ಚು ಮಡಿಕೋತಾಳೆ. ಅದು ಮೂತಿ ಹಿಡಿಯಲ್ಲ ಅನ್ಸುತ್ತೆ ಅಪ್ಪು. ಅಮ್ಮ
ಬಾ. ತಿನ್ನಲ್ಲ ಅವಳಿಗೆ.
ಯಾಕೆ ಅಲ್ಲಿ ಗಮ್ಮತ್ತಾಯ್ತಲ್ಲ. ಏಯ್ ತಿನ್ಕೋ, ನೋಡ್ದಾ?
ಬರ್ತಾನೆ ಇಲ್ಲ.
ಹ್ಞೂ,
ನಾನೇನು ಮಾತಾಡಿಸ್ಬೇಡ ನೀನು, ಹೋಗ ಕಡೆ
ಬಾ ಬಾ ಬಾಲ್ಮ.
ಹೋಗ್ನಂತ ಬರ್ಬೇಡ ನೀನು.
ಏ ನಿಂತ ಯಾರು ಬರ್ತಾರ? ಹೋಗು ಸರ್, ಮನೆಗೊಳಗೆ ಹೋಯ್ತಾಳ ಅವಳು.
ಇಲ್ಲ ನೋಡಿಲ್ಲಿ,
ಹೊರಗಡೆ ಹೋಗೋಣ ಬನ್ನಿ, ಹೊರಗಡೆ
ಹಾಂ,
ಇಲ್ಲಿ ಅಮ್ಮ.
ಏಕೆ?
ಹೋಗೋಣ ಬನ್ನಿ. ಬಿಯರ್ ತಗೊಂಬ.
ಏ ರೂಮ್ ಆಚೆ ಹೋಗ್ಬರ್ತೀನಿ.
ಓಯ್,
ಗುರು ಇಲ್ಲಿ ಅಮ್ಮ
ಫೋನ ಕೊಟ್ಟೆ ಫೋನಮ್ಮ, ಬರ್ತೀನಿ ಹೊರಗಡೆ.
ಎಲ್ಲಿಗೋಗ್ತಾ ಇದೀಯಾ? ಬಾ ಇಲ್ಲಿ.
ಇಲ್ಲಿದ್ದೆಲ್ಲ ಹಾಕ್ದಾ?
ಹ್ಞೂ ಬಂಗಾರಿ, ಕಳ್ಡಿ ಕಳ್ಡಿ ಮರಿ ಬಂತು, ನನ್ನ ಮಗಳು ಬಂತು. ಈ ಹಿಂಗೆ ಮಲ್ಕೊಂಡ್ರೆ ಏನು ವಿಡಿಯೋ ಮಾಡ್ಕೊಳ್ಳಿ ನಾನು? ಅಮ್ಮ ಹಿಂಗೆ ಮಲ್ಕೊಂಡ್ರೆ ಏನು ವಿಡಿಯೋ ಮಾಡಲಿ ನಾನು?
ಬರ್ತೇನೆ ಬಾ ಹೋಣ.
ಬಾ ಬಾ ಬಾ
ಅಪ್ಪ ಹೋಯ್ತೈತೆ ನೋಡಲ್ಲಿ, ರಂಗೋಲಿ ಕೆಡಿಸ್ಬೇಕಲ್ಲ, ಅಲ್ಲಿಗೆ ಹೋಗಿ ನೀನು ಮಾಡ್ತೀನಿ ನಿನಗೆ.
ಚಾಕಿ ಕೊಡಿಸ್ತೀನಿ ಬಾ, ನಿಮಗೆ ಚಾಕಿ ಕೊಡಿಸ್ತೀನಿ
ಬೇಡ ಬಾ, ನೀನು ಹೋಗ್ಬೇಡ, ಬೇಡ ನೀನು ಹೋಗ್ಬೇಡ.
ಬರ. ಚಳಿ ಆಗುತ್ತೆ ಈಗ ಅದಕ್ಕೆ ಹೊರಗಡೆ.
ಕಳ್ಡಿ ಇಲ್ಲಿ ಅಮ್ಮ,
ಇದ್ಯಾಕೆ ಆಫ್ ಮಾಡಿದ್ಯಾ?
ನಾನು ಆಫ್ ಮಾಡಿಲ್ಲ ಅಮ್ಮ. I I ಕಡಿ ಕಡಿ. ಓ ಓ ನಮ್ಮ ಎಲ್ಲಿ ಹೋಗ್ತೀಯ ನೀನು? ಅವ್ರ ಮನೆಗೆ ಆಲ್ಟ್ ಆಗ್ಬೇಕು ಅಂತೀಯಲ್ಲ ನೀನು.
ಬರ ಕಮ್ಮ.
ಅಲ್ಲಿ ರಂಗೋಲಿ ಕೆಡಿಸ್ತಾಳೆ ಸರ್. ಇವಾಗ ಪೂಜೆ ಮಾಡಿದ್ದೀನಿ, ಬಿಟ್ರೆ ಹೋಗಿ ಒದ್ದಾಡೋದು.
ಗಾಡಿ ಕಿತ್ಕೊಂಡು.
ಅಲ್ಲಿ ಆಚೆನೂ ಐತೆ ಕಸ. ಏ ಇಲ್ಲಿ ಅಮ್ಮ, ಅಮ್ಮ ಇಲ್ಲಿ ಅಮ್ಮ.
ಬಾಯ್, ನಾನು ಮನೆ ಹೋಗ್ತೀನಿ.
ಥ, ಅವ್ರು ಹೋಗಲ್ಲ ಬಾ ಇಲ್ಲಿ. ಇಲ್ಲಿ ನೋಡಿ, ನನ್ನ ನೋಡು.
ಬಾಯ್ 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 ಟಾಟಾ
ಏಯ್ ಮಾತಾಡಿಸ್ತಿದ್ದೀನಿ ತಾನೇ ನಾನು, ನನ್ನ ನೋಡಿ ಅಮ್ಮ.
ಬಾಯ್ ಬಾಯ್, ನಾನು ಮನೆ ಹೋಗ್ತಿದ್ದೀನಿ. ಬಾಯ್
ಬಾಯ್ ಬಾಯ್ ಹೇಳು, ಬಾಯ್ ಹೇಳಲ್ಲಿ.
ಸರ್ ಇಲ್ಲಿ ಬಾಯ್ ಕೈಲಿ.
ಅಲ್ಲಿ ರಂಗೋಲಿ ಕೆಡಿಸ್ತಾಳೆ, ಹೋಗಿ ಬರ್ನಿ. ವಾಕಿಂಗ್ ಹೋಗೋಣ ನಾವು, ವಾಕಿಂಗ್ ಹೋಗೋಣ ಹೇಳು. ವಾಕಿಂಗ್ ಹೋಗೋಣ. ಎಲ್ಲಿಂದು ಬೆಲ್ಟು? ನಿದ್ದೆನಾ ನಿದ್ದೆನಾ? ನಿದ್ದೆ ಬರ್ತೈತಮ್ಮ ನಿಂಗೆ? ನಿದ್ದೆ ನಿದ್ದೆ ಬರ್ತೈತಾ? ನಿದ್ದೆ ಬರ್ತೈತೆ ನನ್ನ ಮಗಳಿಗೆ, ನಿದ್ದೆ ಬರ್ತೈತೆ. ಏಯ್ ಏಯ್ ಏಯ್, ನಾನು ನೋಡು, ನನಗೆ ಮುತ್ಕೊಡೋದೆಲ್ಲ ಇಷ್ಟ ಆಗಲ್ಲ. ಕಳ್ಳಿ ಕಳ್ಳಿ ಆಡ್ದಂಗೆ ಆಡ್ತದೆ ನನ್ನ ಕೂಸ. ಬಾರಮ್ಮು, ವಿಡಿಯೋ ಮಾಡೋಣ ಪ್ಲೀಸ್ ಬಾರಮ್ಮು. ಅಮ್ಮ ಮಮ್ಮು ತಿನ್ನಲ್ವಾ ನೀನು? ತಿನ್ಕೋ, ಅಲ್ಲಿ ಮಮ್ಮು ಆಯ್ತು ನೋಡು, ತಿನ್ಕೋವಾ ಅಮ್ಮೋ. ಅಮ್ಮಮ್ಮ, ಏ ನನ್ನ ಮಗಳು, ಆರು ಮಗಳು ನೀನ? ಆರು ಮಗಳು ಕಸ ನೀನ? ಹಂಗೆ ನೋಡ್ತೀಯ ನೋಡು ನೀನು. ಆರು ಮಗಳು ಮಗಳೇ ನೀನು? ಯಾರ ಮಗಳ ಹೇಳು ನೀನು? ಯಾರ ಮಗಳು? ನನ್ನ ಮಗಳ ಅಪ್ಪ ಮಗಳ? ಏಯ್ ಗುಂಡೋ ಬಂಗಾರಿ, ಗುಂಡು ಬಂಗಾರಿ, ಕಳ್ಳಿ ಬಂಗಾರಿ ಇದು. ಆರು ಮಗಳು ಮಗಳೇ ನೀನು? ಎಲ್ಲಿಗೆ ಹೋಗ್ತಿದ್ಯಾ?
ಹ್ಞೂ ನಿದ್ದೆ ನಿದ್ದೆ ನಿದ್ದೆ, ಯಾವಾಗಲೂ ನಿದ್ದೆ ಮೂಡು, ಇನ್ನೇನು ಕೆಲಸ ಇಲ್ಲ ನಿನಗೆ ಅಲ್ವಾ? ಅಮ್ಮ ಹೊಲ್ಗೋಗ್ತಿದ್ಯಾ ಯಾವಾಗಲೂ ನೀನು? ಅಮ್ಮು ಬಾ, ನಿನ್ಗೆ ಆಟ ಸಾಮಾನು ಕೊಡ್ತೀನಿ. ನಾವೆಲ್ಲ ಇಲ್ಲಿ ಎತ್ತಿಕ್ಕಿದ್ದೀನಿ ನೋಡು, ಇಲ್ಲೇ ಎತ್ತಿಕ್ಕಿದ್ದೀನಿ. ಟೈ ಅದು ನನ್ನ ಮಗಳು. ಇನ್ನೊಂದು ಬಿಸಾಕ್ತೀನಿ ಇವಾಗ. ಟೈ ಅಮ್ಮು ಎರಡು ಸಿಕ್ತು. ಅಮ್ಮು ಇನ್ನೊಂದು ಬಿಸಾಕ್ತೀನಿ ಇವಾಗ. ಕ್ಯಾಚು ಕ್ಯಾಚು ಮೂರು. ಅಮ್ముಗೆ ಇನ್ನೊಂದು ಬಿಸಾಕ್ತೀನಿ ಇವಾಗ. ಅಮ್ಮು ಕ್ಯಾಚು ಇಲ್ಲಿ ಮಗಳು, ಅಮ್ಮು ಇಲ್ಲಿ ಇಲ್ಲೋಡ ಇಲ್ಲಿ. ಚಾಚು ನಾಲ್ಕು. ವಾವ್. ಅಮ್ಮ ಇಲ್ಲಿ ಇನ್ನೊಂದು. ಅಮ್ಮ ಇಲ್ಲಿ ಕ್ಯಾಚು ಕ್ಯಾಚು ಫೈವ್. ಅಮ್ಮು ಇನ್ನೊಂದು ಬಿಸಾಕ್ತೀನಿ ಇವಾಗ. ಅಮ್ಮು ಫೈವ್ ಆಗಿತ್ತು, ಇವಾಗ ಇನ್ನೊಂದು ಬಿಸಾಕ್ತೀನಿ ಇಲ್ಲಿ ನೋಡು. ಅಮ್ಮು ಕ್ಯಾಚು ಸಿಕ್ಸ್. ಅಮ್ಮು ಇನ್ನೊಂದು ಇಲ್ಲ ನೋಡಿ ಇಲ್ಲಿ ಬಾಲ್, ಫೇವ್ರೆಟ್ ಬಾಲ್. ಅಮ್ಮು ಇಲ್ಲಿ ಕ್ಯಾಚ್. ಅಮ್ಮು ಫೇವ್ರೆಟ್ ಬಾಲ್ ಅದು. ಅಮ್ಮು ಫೇವ್ರೆಟ್ ಬಾಲ್. ಸೂಪರ್. ಎಲ್ಲಿಗೆ ತಗೊಂಡು ಹೋಗ್ತಿದ್ಯಾ ಕುಸ್ ನೀನು? ಎಲ್ಲಿಗೆ ತಗೊಂಡು ಹೋಗ್ತಿದ್ಯಾ? ಎಲ್ಲಿಗೆ ತಗೊಂಡು ಹೋಗ್ತಿದ್ಯಾ ಮಗಳು? ಕಚ್ಚೋದು ಬಿಡಮ್ಮ, ಸೊ ನಂಗೆ ಬೇಜಾರಾಗತ್ತೆ ನೀನು ಕಚ್ಚೋದು ನೋಡಿದ್ರೆ. ಬ್ಯಾಡ್ ಗರ್ಲ್ ಅಂತಾರೆ, ಯಾವಾಗಲೂ ಕಚ್ಕೊಂಡು ಕೂತಿರ್ತೀಯ. ಅಮ್ಮ ಇಲ್ಲಿ ನಂಗೆ ಕೊಡಮ್ಮ, ಕೊಡು ನನಗೆ. ಕೊಡಲ್ವಾ? ಕೊಡು ಕೊಡು, ಕೊಡವಾ? ಕೊಡ್ತೀಯಾ ಕೊಡಲ್ವಾ ಹೇಳು? ಕೊಡೆ ಕಡೆ ಕಡೆ ಬಂಗಾರಿ, ಕಡೆ ಬಂಗಾರಿ, ಕಡೆ ಬಂಗಾರಿ, ಪೊತ್ತ ಕಡೆ ಬಂಗಾರಿ. ಹೂವ ಅಮ್ಮ ಪೊತ್ತ ಕಡೆ ಕೊಡೆ ಬಾಲ್, ಕೊಡು ಬಾಲು, ಕೊಡು. ಕೊಡ್ತೀಯ ಕೊಡಲ್ವಾ ಈಗ? ಅಮ್ಮ ಕೊಡೆ ಕೊಡೆ ಪೀಸ್ ಕೊಡೆ ಕಡೆ ಅಮ್ಮ, ಅಮ್ಮ ಕಡೆ, ಅಮ್ಮ ಕೊಡೆ ಕಡೆ. ಏನಕ್ಕೆ ನೀನು ಕಿಚನಿಗೆ ಬಂದಿರೋದು? ನಂಗೆ ಗೊತ್ತಾಯ್ತು, ಈ ಕಡೆ ಚಿಕನ್ ಬೇಯ್ತಾ ಇರೋದಕ್ಕೆ ನಿನಗೆ ಮೂಗು ಒಳಗಡೆ ಹೋಗೈತೆ ಸ್ಮೆಲ್ಲು ಅಂತ. ಬಾರಿ ಡವ್ವು ನೀನು. ಓಯ್ ಅಮ್ಮ, ಅಮ್ಮ ಇಲ್ಲಿ ನೋಡೆ ಬಂಗಾರಿ.
ಅಮ್ಮೋ ನಡಿ ಆಚೆ. ಏನಕ್ಕೆ ಕಿಚನಿಗೆ ಬಂದಿರೋದು ನೀನು? ಏನಕ್ಕಮ್ಮ ಕಿಚನಿಗೆ ಬಂದಿರೋದು ನೀನು? ಹಾಂ, ನಡಿ ನಿನ್ನ ಜಾಗಕ್ಕೆ ನೀನು. ಮ್ಯಾಂಗೋ ಬೇಕಾ? ಮ್ಯಾಂಗೋ ಕೊಡ್ಲಾ? ಹಾಂ, ಏಯ್ ಮ್ಯಾಂಗೋ ಬೇಡವಾ ನಿನಗೆ?
Support ಮಾಡಿದ್ದಾರೆ.
ಚಾರ್ವಿ ಚಿಕನ್ ಹಾಕ್ತೀನಿ ನೋಡಿಲ್ಲಿ. ಏ ಅಮ್ಮು, ಅಮ್ಮು ಆಡಿಸ್ರಿ ಅವಳನ್ನೊಂದು ಹತ್ತು ನಿಮಿಷ.
ಅವ್ನು.
ಅಮ್ಮು ನಂದು ಕೊಡು, ನಂದು ಕೊಡು, ಬಂದ್ಬಿಡು. ನಂದು ನಂದು ಬಿಡು, ನಂದು ಬಿಡು, ನಂದು ಕಿತ್ಕೊ ನೋಡ್ತೀನಿ. ಕಿತ್ಕೋ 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 ಕಿತ್ಕೊಳ್ಳೆ,
ಆಡಿಸ್ಬೋದು.
ಹ್ಞೂ
ಗುಲ್ಡೆಗೆ ಬಾಯ ಈಗ ಕೂದಲ್ದನಕ್ಕೆ.
ಕಿತ್ಕೋ ಕಿತ್ಕೋ. ಇಲ್ಲಿ ಅಮ್ಮು, ಅಮ್ಮು
ಸೌಂಡ್ ಕೊಡಿ.
ಅಮ್ಮು ಇಲ್ಲಿ ಬಾ, ಬಾಲು.
ಹೌದು,
ಅವಳಿಗೆ ಎಲ್ಲ ಬೇಕು, ಯಾವುದು ಬೇಡ, ಅವಳಿಗೆ ಅಷ್ಟು ಬೇಕು. ಅಮ್ಮು ಇಲ್ಲಿ ಚಾರ್ವಿ,
ಇಲ್ಲೇ ಬಿಟ್ಟು ಹೋಗ್ಬಿಡ್ತೀರಾ?
ಈಗ
ಆಮೇಲೆ ತಿಂತೀನಿ, ನನಗೆ ಅದೆಲ್ಲ ಉರಿತೈತೆ.
ಒಂದು ಮಾತ್ರೆ ಹಾಕು.
ಅಮ್ಮ ಮಾತ್ರ ಇಲ್ಲ ಅಪ್ಪು, ಖಾಲಿ ಆಗವೆ.
ಹೇಳ್ಬೇಕಿತ್ತ ಈಗ ಹೋಗಿದ್ದಾಗ.
ಅಮ್ಮು ಅಮ್ಮು ಸಾಕಷ್ಟೇ ಆಟ ಸಾಮಾನು ನಿಂಗೆ. ಇಲ್ಲ ನೋಡಿಲ್ಲಿ ಅಮ್ಮು, ಚಾರ್ವಿ, ಏ ಬಂಗಾರಿ, ಏಯ್ ಬಂಗಾರಿ, ಬಂಗಾರಿ, ಮುದ್ದುಗಣಿ, ಮುದ್ದುಗಣಿ, ಫೋಟೋ ತೆಗೆಸ್ಕೊತೈತೆ ನನ್ನ ಕೈಲಿ, ಫೋಟೋ ತೆಗೆಸ್ಕೊತೈತಿ. ನನ್ನ ಫೋನ್ ಫುಲ್ ನನ್ನ ಮಗಳು ಫೋಟೋಗಳೇ ಇರ್ತವೆ. ಏನು ಮಾಡ್ತಿದೀಯ ಚಾರ್ವಿಯಲ್ಲಿ? ಅದು ಕೀಳಕ್ಕೆ ಬರುತ್ತೆ ನಮ್ಮ.
ಸೌಟ್ ಹಾಕ್ಲಾ?
ಯಾಕೆ ಅದೇನಾಗಿತ್ತು ಸ್ಪೂನು? ಅಮ್ಮ ಎಲ್ಲಿ ಅಪ್ಪ? ಎಲ್ಲೋದ್ಲಪ್ಪ? ಅಲ್ಲಿ ಅಪ್ಪ, ಅಲ್ಲಿ ಅಲ್ಲಿ ನೋಡಿ.
ಹೆಂಗು ಹಾಕ್ಲಾ?
ಇಲ್ಲ, ನಾನು ತಿನ್ನಲ್ಲ, ನಂಗೆ ಗ್ಯಾಸ್ಟ್ರಿಕ್ ಜಾಸ್ತಿ.
ಸರ್, ಆಮೇಲೆ ತಿನ್ನೋಣ ಇರಿ ನಾವು.
ಸರ್ ಟೈಮ್ ಆಯ್ತು, ತಿನ್ನಿ.
ಇವಾಗ ತಾನೇ ಕರ್ಡ್ ರೈಸ್, ಇವಾಗ ತಾನೇ ಕರ್ಡ್ ರೈಸ್ ತಿಂದಿದ್ದೀನಿ.
ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ನಾನು. ತಿನ್ಕೊಳ್ಳಿ, ಮಲ್ಗೋಣ. ಬೆಳಗ್ಗೆಗೆ ಇನ್ನು ಅಷ್ಟೊತ್ತಿಗೆ ಡ್ಯೂಟಿಗೆ ಹೋಗ್ಬೇಕು. ಯಾವುದು ಎಲ್ಲಪ್ಪ ಡ್ಯೂಟಿ ಇರೋದು? ಸೌತ್ ಎಂಡ್ ಸರ್ಕಲ್ಗೆ ಹೋಗ್ಬೇಕು.
ಜಯನಗರ.
ಹ್ಞೂ ಅಮ್ಮ, ಏ ಗಿಣಿ, ಏನು ಕೇಳೋಳಂಗೆ ಗೊತ್ತಿರೋದು?
ಏಯ್ ವಾಸನೆ
ಹಾಂ,
ಒಂದು ಪೀಸ್ ಟೇಸ್ಟ್ ಮಾಡ್ಸೋಣ.
ಬೇಡ ಬೇಡ ಬೇಡ
ಖಾರ ಸರ್, ಜಾಸ್ತಿ ಖಾರ ಹಾಕಿ ಮಾಡಿದ್ದೀನಿ.
ಬಂಗಾರ, ಮುದ್ದು ಬಂಗಾರ.
ಹಾಂ, ಏನು ಬುದ್ಧಿ ಕಲ್ತಿರೋದು ನೀನು ಅಂತ ಬೇಕಾ ಒದೆ? ಏನು ಚಾರ್ವಿ ನೀನು ಬುದ್ಧಿ ಕಲ್ತಿರೋದು?
ತಾನಿಗೆ ಆಗ್ತಾ ಅವಳಿಗೆ
ಹಾಕಿಲ್ಲ, ಹಾಕ್ಬೇಕು. ನೋಡಿ ಹೆಂಗೆ ನೋಡ್ತಾ ಇರೋದು ಅಂತ.
ಕಳ್ಳ ಮಕ್ಕಳು ಬರೀ ಇವ್ರು ತಿನ್ನೋದೇ ಆಯ್ತು.
ಅವ್ರು ತಿಂತಾರೆ, ಅವ್ರು ಇದು ಮಾಡ್ತಾರೆ, ನನಗೇನಿಲ್ವಲ್ಲ ಅಂತ. ನಾನು ತಂದು ಕೊಡ್ತೀನಿ ಬಂಗಾರಿ ನಿನಗೆ, ನಾನು ತಂದು ಕೊಡ್ತೀನಿ ಚಿನ್ನಮ್ಮ.
ಬಾ ಅಮ್ಮ, ಬಾಲ ಅಳ್ಳಾಡಿಸ್ತಿರೋದು ನೋಡ್ರಿ ಇಲ್ಲಿ. ಕೊಡ್ಲಿಲ್ವಾ ನಿನಗೆ ಅಮ್ಮ?
ಆಗಲ್ಲ ಮೇಡಮ್, ಇತ್ತವಳಿ ಅಮೌಂಟ್ ಸರಿ
ಅಲ್ಲೇ ಇಡಿ ಸರ್, ಅದು ಎತ್ಕೊಂತೀನಿ.
ಇಲ್ಲ, ಈ ಕಡೆ ಇದಿರುತ್ತೆ.
ಏನಾಗಲ್ಲ ಇಡಿ, ನಾವು ಅಲ್ಲೇ ಇಡೋದು. ಅಮ್ಮ ಬಂಗಾರಿ
ಇಲ್ಲಿ ಹೋಗಮ್ಮ, ಮಮ್ಮಿ ಮಮ್ಮಿ ಕರೀತಾರೆ, ಹೋಗಲ್ಲ ಹೋಗಮ್ಮ.
ಬೊವ್ವ ಇಲ್ಲಿ ಬಾಲ ಅಳ್ಳಾಡ್ಸ್ಕೊಂಡು ಕೂತವಳೆ ಅಂದರೆ ಈಗ ಅದಕ್ಕೆ ಕೂತಿರೋದವಳು.
ಈಗ ಹಾಕ್ತು ಅಂದ್ರೆ ಊಟ
ಒಂಚೂರು ಟೇಸ್ಟ್ ಕೊಡು ನನಗೆ ಬಾಯಿಗೆ,
ಊಟನೇ ಬಿಡ್ತಾಳೆ ಸರ್, ಊಟನೇ ಮಾಡ್ತಾ ಇಲ್ಲ
ಬಿಟ್ಬಿಡ್ತಾಳೆ.
ಒಂಚೂರು ಟೇಸ್ಟ್
ಕರೆಕ್ಟಾಗಿ.
ಏಯ್ ಮೊನ್ನೆ ಎರಡು ಪೀಸ್ ಕಬಾಬ್ ಹಾಕ್ಬಿಟ್ಟು
ಕೊಡೋಣ. ಹ್ಞೂ
ಒಂದಿನ ಫುಲ್ ಊಟ ಮಾಡಿಲ್ಲ.
ಒಂದಿನ ಪೂರ್ತಿ ಪೆಟ್ಟಿಗೆರೆ ಮುಟ್ಟಿಲ್ಲ ಅವಳು.
ಬೆಳಗ್ಗೆ ಅರೇಣ ಚಿಕ್ಕಮ್ಮವ್ರ ಮನೇಲಿ ಇದನ್ನ ಹಾಕಿ ಚಿಕನ್ ಹಾಕಿ
ಹ್ಞೂ
ಬೆಳಗ್ಗೆ ಚಿಕನ್ ಹಾಕಿರೋದಕ್ಕೆ ಒಂಚೂರು
ಇವತ್ತು ಸಾಯಂಕಾಲ ಗಂಟೆ ಇನ್ನೂ ಊಟ ಮಾಡಿಲ್ಲ. ಓನೇನ ನಮ್ಮ ಅಮ್ಮು ಅಂದರೆ ನೀನೇನಾ?
ಅದು ಒಂದು ಒಂದು ವಾರದ ಮುಂಚೆ ಅಪಾಯಿಂಟ್ಮೆಂಟ್ ತಗೊಂಡಿರೋದಂತೆ.
ಚಾರ್ವಿ ಅಂದರೆ ನೀನೇನಾ? ಅಯ್ಯೋ
ಎರಡು ಸಾವಿರದ ಇನ್ನೂರು ರೂಪಾಯಿ ಕಟಿಂಗಿಗೆ. ಶಾಂಪು ಅವನು ಯಾವುದೋ ಹೇಳ್ದ, ಮುನ್ನೂರೈವತ್ತು ರೂಪಾಯಿಂದ ಶಾಂಪು ಅದು.
ನನಗೆ ಗೊತ್ತು ಅಲ್ಲಿ ಏನಕ್ಕೆ ಹೋಗಿದ್ಯಾ ಅಂತ. ಅಮ್ಮ ಬಾಯಿಲಿ,
ಇದು ಕಟಿಂಗ್ ಎರಡು ಸಾವಿರದ ಇನ್ನೂರು ಅಂದ ಅವನು ಒಬ್ಬ.
ಅಮ್ಮ
ಅದು ಒಂದು ವಾರ.
ನಮ್ಮಮ್ಮ ಬಂದ್ಲು, ಬಾಯಿಲಿ ಬಂಗಾರಿ. ಇಲ್ಲಿ ನೋಡಿ, ಇಲ್ಲಿ ಯಾರ್ದಿದು?
ನಾನು ತಗೊಂಡೋಗ್ತೀನಿ ಬಿಡಿ, ನಾನು ತಗೊಂಡೋಗ್ತೀನಿ ಚಾರು,
ಇಲ್ಲಿ ಅಮ್ಮು, ಯಾರ್ದವ ಇದು?
ನಾನು ತಗೊಂಡೋಗ್ತೀನಿ ಕೊಡೋದು.
ಅವಳಿಗೆ ಅದನ್ನ ಕಡಿಬೇಕು ಇವಾಗ. ಊಟ ಅಂತೂ ಹಾಕಲ್ಲ ನೀವು, ಚಾಕ್ಲೆ ಇದನ್ನ ಚಿಕನ್ನ ಪೆಡಿಗ್ರಿ ಹಾಕಿ ಹಾಕಿ ತಿನ್ನಿಸ್ತೀರಾ ನನಗೆ, ಅದನ್ನಾದ್ರೂ ತಿನ್ಕೋತೀನಿ ಅಂತ.
ನೀವು ಚಿಕನ್ ತಿಂತೀರಾ, ನನಗೆ ಮೂಳೆ ನಿಮಗೆ
ಅವಳಿಗೆ
ಹಾಕದ್ ಬೇಜಾರಿಲ್ಲ, ಈ ಊಟನೇ ಬಿಡ್ತಾಳೆ,
ಬೇಳೆ ಅಂತ.
ಅವಳಿಗೆ ಇನ್ನೂ ಎರಡು ತಿಂಗಳು ಕೊಡಂಗಿಲ್ಲ.
ಡೈಲಿ ಹೋಲ್ಸ್ಬೇಕು ಅವಳಿಗೆ.
ಚಿಕ್ಕ ಮರಿ ಅಲ್ವಾ, ಖಾರ ಜಾಸ್ತಿ ಆಗ್ಬಿಟ್ರೆ ಆಮೇಲೆ.
ಅಲ್ಲ ಅವಳಿಗೆ ಆಹಾ ಇನ್ನೂ
ಅಮ್ಮ ಯಾರ್ದವ ಅದು? ಯಾರ್ದದು? ಕೋಪ ಬಂದೈತಿ.
ಕೀ ಎಲ್ಲ ಇದೆ ನೋಡು ಅನ್ನೋದು.
ಈ ಕೊಟ್ಟೆ ತಾನೇ ನಾನು
ಅಲ್ಲ ಅದು ಕೊಟ್ರಿ ನಾ ಇಲ್ಲ ಅಲ್ಲೇ ಐತೆ ನಿನ್ನ ಟ್ಯಾಗಲ್ಲಿ.
ಇನ್ನೊಂದು ಇಲ್ಲೆಲ್ಲ ಎತ್ತಿಕ್ಕಿದ್ದೀನಿ.
ಅಕ್ಕಿ ಸಿಕ್ತಾ?
ಯಾವ ಕೀ?
ನನಗೆ ಕೊಟ್ಟಿದ್ದು ಕೊಟ್ಟೆ ತಾನೇ?
ಹಾಂ ಅಲ್ಲಿ ಎತ್ಕೊಂಡೆ.
ಹ್ಞೂ
ಅಮ್ಮ
ಅವಳಿಗೆ ಡಾಕ್ಟ್ರ್ ಕಂಡೀಷನಾಗಿ ಹೇಳ್ಬಿಟ್ಟವ್ರೆ, ಯಾವುದೇ ಕಾರಣಕ್ಕೂ ನೀವು ಅವಳಿಗೆ ಸ್ನ್ಯಾಕ್ಸ್ ಅನ್ನೋದೇನೂ ಕೊಡೋಂಗೆ ಇಲ್ಲ ಅಂತ.
ಹ್ಞೂ
ಊಟ ಬಿಡ್ತಾಳೆ ಅಂತ
ಮರಿ ಮರಿ ಚೆನ್ನಾಗಿದೆ ಅಲ್ಲ, ಸಿಕ್ ಸಿಕ್ಕದೆಲ್ಲ ನಾಯಿ ಕೊಡು ಪುಕ್ಸಟೆ ಪುಕ್ಸಟೆ ಅಂತಾರೆ.
ಬವ್ವ.
ನಾನು ಇದು ಮಾಡ್ಕೊಂಬಲ್ಲ.
ಹ್ಞೂ
ಯಾರು ಹೇಳ್ತಾರೆ? ಯಾರು?
ಇವ್ರು ಚಿಕ್ಕಮ್ಮ ಮನೆ ಪಕ್ಕ ಒಬ್ರವ್ರೆ.
ಹ್ಞೂ
ಅವ್ರು ಮಾ ಕೇಳಿದ್ರಾ?
ಹಾಂ ಬೆಳಗ್ಗೆ ಹಾಂ
ನಿನ್ನ ನಿನ್ನನ್ನು ಕೇಳಿದ್ರಾ ಏನಂತ?
ಏನಂತ?
ನೀನು ಇದ್ದಲ್ಲ ಬರ್ಬೇಕಾರೆ ಇವಳು ಓಡೋಗ್ಬಿಡ.
ಹಾಂ
ಅಷ್ಟೇ.
ಕಾಸು ಕೊಡಲ್ವಂತೆ, ಸಾಕ್ಬಿಟ್ಟು ಒಂದು ಮರಿ.
ಹ್ಞೂ.
ಅಮ್ಮ ಕೊಬ್ಬು ತಾನೇ ನಿನ್ಗೀಗ? ಕರ್ದಾಗ ಬಂದ್ಬಿಡ್ಬೇಕು.
ಚೆನ್ನಾಗೈತೆ ಇಲ್ವಂತೆ. ಹೇ,
ನಿಯತ್ತಿಲ್ಲ ನಿನಗೆ. ನಿಯತ್ತೈತ ನಿನಗೆ?
ನೀ ನನಗೆ ತಲೆ ಮೇಲೆ ಕೈ ಮಾಡಿದ್ವಲ್ಲ
ಇಲ್ಲ ಇಲ್ಲ ನಿಂಗೆ ನಿಯತ್ತು. ಅಮ್ಮ ತಾಮ್ಮ, ಅವಳಿಗೆ ಕೋಪ ಬಂದ್ಬಿಟ್ಟು ಇವಾಗ ಹಗ್ಗ ಕಡಿತಾ ಇರೋದು.
ಎಲ್ಲಾರು
ಓ, ಅವ್ರು ಇನ್ನೂ ಅಷ್ಟೇ
ಬೆಂಕಿ ಇಟ್ಕೋಬೇಕು. ಅಮ್ಮೋ ತಾಯಿಲೇ, ಏನು ವಿಡಿಯೋ ಮಾಡ್ಕೊಳ್ಳೆ ನೀನು ಹಂಗೆ ಹೋದ್ರೆ? ಹಾಂ, ಏರ್ ಚೆನ್ನಾಗಿ ಬಂತಲ್ಲ ನಮ್ಮ ಚಾರ್ವಿದು.
ಅಲ್ಲ, ಸಕ್ಕತ್ತಾಗಿದೆ.
ಉದ್ರುತ್ತಾ ಇಲ್ಲ. ನಾ ನೂರ್ದು ಇಷ್ಟೊತ್ತಿಗಾಗಲೇ ಉದ್ರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಮ್ಮ ಚಾರ್ವಿದು ಕೂದಲು ಉದ್ರಲ್ಲ ಅನ್ಸುತ್ತೆ.
ಲೈಟ್ ಆಗೋಗುತ್ತೆ
ಎಲ್ಲಿ ಉದುರ್ತೈತೆ? ಎಲ್ಲೋ ಒಂದೊಂದು ಸರ್ತಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ಕಾಮನ್ನು
ಎಷ್ಟು ಬರುತ್ತೆ ಹೈಟು?
ಅಷ್ಟೇ.
ಅಷ್ಟೇ.
ಒಂಚೂರು ಒಂದು ಎರಡು ಇಂಚು ಬರ್ತದೆ ಅಷ್ಟೇ,
ಇಷ್ಟು ಬೆಳೀತಾಳೆ.
ಅಷ್ಟೇನಾ?
ಇಷ್ಟು ಬರ್ತದೆ.
ಅಷ್ಟೇ.
ಈ ಈ ಉದ್ದ ಹಿಂಗೆ ಬೆಳೀತಾಳೆ,
ಇಷ್ಟು ಉದ್ದ ಬರುತ್ತಾ?
ಇನ್ನೂ ಉದ್ದ ಬೆಳೀತಾಳೆ.
ಏನೋ ಉದ್ದಾನ ತ್ಯಾಬಾರ.
ಹ್ಞೂ.
ಏನಮ್ಮೋ?